ಫಸ್ಟ್ ನಾನು ಚಂದನ್ ಸರ್ ಜೊತೆ ಪಾರ್ಟಿ ಫ್ರೀಕಲ್ಲಿ ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ ಡಾನ್ಸ್ ಮಾಡಿದ್ದೆ. ಸೊ ಅಲ್ಲಿಂದ ಈ ಸಾಂಗ್ನ ನಾನು ಚಂದನ್ ಸರ್ ಜೊತೆ ಪಕ್ಕದಲ್ಲಿ ನಿಂತ್ಕೊಂಡು ಡಾನ್ಸ್ ಮಾಡಿರೋದು ಒಂದು ಖುಷಿ ಇದೆ. So thank you so much sir, Chandan ಸರ್ಗಾಗಿರ್ಬೋದು, ಅರುಣ್ ಸರ್ಗಾಗಿರೋದು, ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ.
That song.
ಆ್ಯಂಡ್ ಆಲ್ಸೋ ಈ ಸಾಂಗ್ನ choreographer Mohan sir, again Mohan boss ಜೊತೆ ನಾನು ತುಂಬ ಶೋಸ್ಗಳನ್ನ ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ ಮಾಡ್ತಾ ಇದ್ದೆ. ತುಂಬ ಆಸೆ ಇತ್ತು ಯಾವತ್ತಾದ್ರೂ ಒಂದಿನ ಇವ್ರು ನನ್ನ ಮೂವಿಗೆ ಅಟ್ಲೀಸ್ಟ್ ಕೊರಿಯೋಗ್ರಫಿ ಮಾಡಬೇಕು ಅಂತ, ನನ್ನ ಮೂವಿ ಮಾಡಿದ್ರೆ. ಆ್ಯಂಡ್ ನನ್ನ ಫಸ್ಟ್ ಮೂವಿಗೆ ಅವ್ರು ಕೊರಿಯೋಗ್ರಫರ್ ಆಗಿ ಸಿಕ್ಕಿ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಇಷ್ಟ ಆಯಿತು. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಹೀಗೆ ನಮ್ಮ ಫಿಲಮ್ಗೂ ಸಪೋರ್ಟ್ ಮಾಡಿ. ಇದೆ 19th July 19th release ಆಗ್ತದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Manasvi. So first of all ತುಂಬ thanks. ನಮ್ಮ ಹಿಂದೆ ಎಲ್ಲ ಬ್ಯಾಡ್ ಬಾಯ್ ಸಾಂಗ್ ಮತ್ತು ಟ್ರೇಲರ್ನ ತುಂಬ ಸಪೋರ್ಟ್ ಮಾಡಿದ್ದೀರಾ ನಮ್ಮ ಮೀಡಿಯಾದವ್ರಿಗೆ ಮತ್ತು ಪತ್ರಕರ್ತರಿಗೆ. Thank you so much. So song ಇದು ಪಾರ್ಟಿ ಸಾಂಗ್, ನನ್ನ ಮೂವಿಲಿ ಫೇವ್ರೆಟ್ ಸಾಂಗ್. ಸೊ ತುಂಬ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿಲ್ಲ. Thank you so much for Chetan sir and thank you so much, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಸೊ ಚಂದನ್ ಸರ್ ಜೊತೆ ಮಾಡಿರೋ ಸಾಂಗ್ ತುಂಬ ಖುಷಿ ಆಯಿತು. ಆ್ಯಂಡ್ ಅದರಿಂದ ವರ್ಕ್ ಮಾಡಿರೋಂಥ ಎಲ್ರಿಗೂ thank you so much, ಇಷ್ಟು ಒಳ್ಳೆ ಸಾಂಗ್ನ ಕೊಟ್ಟಿದ್ದೀರಾ. ಆ್ಯಂಡ್ ಈ ಸಾಂಗ್ನ ಟ್ರೆಂಡಿಂಗ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much.
Party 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 party. Yes, ಇವತ್ತು ಸಾಯಂಕಾಲ ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು. ನಾನು ಮನೋಜ್ ವಿವಾನ್, ಎಲ್ರಿಗೂ ನಮಸ್ಕಾರ. ನಮ್ಮ ಸೈಡೆ ಟ್ರೈಲರ್ ನೋಡಿದ್ರಿ, first song we are bad boys ನೋಡಿದ್ರಿ. ತುಂಬಾ ಎಂಕರೇಜ್ಮೆಂಟ್ ಕೊಟ್ಟಿದ್ದೀರಾ, ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ. ಸೀರಿಯಸ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾವು 4 ಜನ ಹೊಸಬ್ರು, ಆದ್ರೂನು ಲೈಕ್ ನಿಮ್ಮನೆ ಹುಡುಗನ್ ತರ ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದೀರಾ. Thank you so much ನಿಮ್ಮೆಲ್ಲರಿಗೂ. ಇಲ್ಲಿ ನನ್ನ ಮನ್ಸಿಂದ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ರಿಲೀಸ್ ಆಗಿರುವಂತ ಪಾರ್ಟಿ ಸಾಂಗ್ ಆಗ್ಬೋದು, ಟ್ರಾವೆಲಿಂಗ್ ಸಾಂಗ್ ಆಗ್ಬೋದು, ಅದನ್ನು ಕೂಡ ತುಂಬಾ ಎತ್ತರಕ್ಕೆ ತಗೊಂಡೋಗೋ ಹೋಪ್ಸ್ ಇಟ್ಕೊಂಡಿದೀವಿ. ಲೈಕ್ ಅದನ್ನ ಫುಲ್ಫಿಲ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ರಿಗೂ ಒಂದು ರಿಕ್ವೆಸ್ಟ್, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡೋ ಮೂಲಕ ನಮ್ಮಂತ ಹೊಸ ಕಲಾವಿದ್ರನ್ನ ಬೆಳೆಸಿ, ನಮ್ಮ ಚಿತ್ರನ ಗೆಲ್ಸಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you so much, love you all, Jai Shriram.
ಪಾರ್ಟಿಯಿಂದ ಶುರುವಾಗಿ ಶ್ರೀರಾಮನವರೆಗಿನ ಜರ್ನಿ ಸೂಪರ್ ಆಗಿತ್ತು. ಅಮರ್ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್?
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮರ್. ಸೊ ಸಾಂಗ್ ಈಗಷ್ಟೇ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ನಮ್ಮ ಚೇತನ್ ಸರ್ thanks ಹೇಳೋಕೆ ಇಷ್ಟಪಡ್ತೀನಿ. ಇಂಥ ಸೂಪರ್ ಲಿರಿಕ್ಸ್ ಕೊಟ್ಟಿದ್ದೀರಾ ಸರ್. ಒಂದು ಪಾರ್ಟಿನೂ ಬಿಡ್ಲಿಲ್ವಲ್ಲ ಸರ್, ಇರೋ ಬರೋ ಪಾರ್ಟಿನ ಸಾಂಗಲ್ಲೇ ಹಾಕ್ಬಿಟ್ಟಿದ್ದೀರಾ. ಇಂಥ ಪಾರ್ಟಿ ನೀವು ಡಿಕ್ಷನರಿಲಿ ಎಲ್ಲಿ ಬೇಕಾದ್ರೂ, ಯೂಟ್ಯೂಬು, ಡಿಕ್ಷನರಿ, ಮೀಡಿಯಾ ಎಲ್ಲಿ ಹುಡುಕಿದ್ರು ಸಿಗಲ್ಲ, ಅಷ್ಟು ಪಾರ್ಟಿ ಯೂಸ್ ಮಾಡಿದ್ದೀರಾ. ಸೊ ತುಂಬ ಕಲಿಬೋದು ಇದರಿಂದ. ಆ್ಯಂಡ್
ಅಣ್ಣ, ಏನ್ ಕಲಿಬೋದು?
ಸರ್, ಎಲ್ಲ ಸರ್ ಪಾರ್ಟಿ ಇರೋ ಬರೋ ಒಂದು ಪಾರ್ಟಿನೂ ಮಿಸ್ ಮಾಡಿಲ್ವಲ್ಲ ಅವರು. ಆ್ಯಂಡ್ ಚಂದನ್ ಸರ್ ಬಗ್ಗೆ ನಿಜವಾಗ್ಲೂ ನಿಮ್ಮ energy, song, lyrics, performance next level sir. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಕೃಷ್ಣನ್ ಸರ್ಗೆ ನಿಜವಾಗ್ಲೂ thank you so much. ಅದ್ಭುತವಾಗಿದೆ ನಿಮ್ಮ ಸಾಂಗು, ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪಕ್ಕ ಈ ಸಾಂಗ್ ಒಂದು ಟ್ರೆಂಡ್ ಆಗುತ್ತೆ. ತುಂಬ ಖುಷಿ ಆಯಿತು ವರ್ಕ್ ಮಾಡಿ. Thank you so much ಎಲ್ರಿಗೂ. Love you all.